ಹಲೋ, ಯಾರು?
ನಾನು ಕಲೆ.
ನೀವು ಅಂದ್ರೆ ಯಾರು?
ಯಾರು ಅಂತ ಗೊತ್ತಿಲ್ವಾ? ಸುಬ್ಬ.
ಏನು?
ಅದಕ್ಕೆ ಹಿಂಗೆ ಆಡ್ತಾ ಇದೀನಿ ನೀನು? ಅವ್ವ ಬಂದಿತ್ತಾ?
ಎಲ್ಲಿಗೆ?
ಅವ್ವ ಕರ್ಕೊಬರಕ್ಕೆ ಅಂದ್ಬಿಟ್ಟು ಮಾದೇವನ ಮನೆಗೆ ಬಂದಿತ್ತಂದ್ರೆ ಅಲ್ಲಿ ಇತ್ತಿಲ್ಲ ಅಂದ್ಬಿಟ್ಟು ನವ್ವೇನ ಮನೆಗೆ ಹೋಗಿತ್ತಲ್ಲ, ಅಲ್ಲಿ ಬಂದಿತ್ತಿಲ್ವಲೇ?
ಬಂದಿತ್ತ ಬಿಟ್ಟಿತ್ತ ನನ್ಗೇನು ಗೊತ್ತು? ನಾನು ಊರಲ್ಲಿ ಇವ್ನಿ.
ಊರಲ್ಲಿದ್ಯಾ? ಸರಿ ಆಯಿತು, ಬತ್ತೇವನ್ ರೆಡಿಯಾಗು.
ಯಾವ ರೆಡಿನೂ ಹಾಕಿಲ್ಲ, ಎಂಥದ್ದು ಹಾಕಿಲ್ಲ. ನಾನೇ ರೆಡಿ ಆಗಣ ನಾನು? ನಾನೇ ರೆಡಿ ಆಗನೆ?
ಲೇ ಆಯಿತು, ಸುಮ್ಮನಿರ್ಲಿ, ಯಾಕೆ ಹಿಂಗೆ ಆಡ್ತಾ ಇದೀನಿ ನೀನು?
ಏನಾಡರು ಏನಾಡರು ಹೇಳೋದು ಅರ್ಥ ಆಯ್ತು ನಿನ್ಗೆ? ಮುಚ್ಕೊಂಡ್ಬಿಡ್ಕು ಫೋನ. ನೀನು ನಿಮ್ಮವ್ವ ಎಲ್ಲ ಹುಡ್ಕಾಡಿ ನನ್ನ ಅಂತ ಹೇಳಿಲ್ಲ ನಾನು. ನಾನು ಬರೋಕಿಲ್ಲ ಅಂತ ನಾನು ಕಡ್ಡಿ ತುಂಡದಂಗೆ ಹೇಳ್ತಾ ಇರೋದು ನಾನು. ಎಷ್ಟು ಸತಿ ಹೇಳ್ಬೇಕು? ಎಷ್ಟು ಸತಿ ಹೇಳ್ಬೇಕು ನಿನ್ಗೆ? ನಿಮ್ಮ ಅವ್ವನ್ ಬೇರೆ ನಿನ್ಗೊಂದ್ಸತಿ ಬೇರೆ ಹೇಳ್ಬೇಕಾ?
ಯಾಕೆ ಬಂದಿತ್ತಾ?
ಬಂದಿತ್ತಿಲ್ಲ, ಫೋನ್ ಮಾಡಿದ್ರು ನೋಡು. ಫೋನ್ ಮಾಡೋದು ಬೇಡ, ನೀವು ಕರೆಯಕ್ಕೆ ಬರೋದು ಬೇಡ, ನಾನು ಬರೋಕ್ಕೂ ಇಲ್ಲ. ನಾನು ಎಷ್ಟು ಸತಿ ಹೇಳ್ಬೇಕು? ಬರೋದಾಗಿದ್ರೆ ನಾನು ಯಾವತ್ತೂ ಬರೋನು. ನಿನ್ಗೆ ಮಾನ ಬರೋದಿಲ್ಲ ನಿನಗೆ. ಮತ್ತೆ ನಾನು ಬಂದ್ಗಿನ್ಬಿಟ್ಟು ಮತ್ತೆ ಸರಿ ಗಾಳಿ ಬಿಡ್ಸು ಬಂದ್ಬಿಡ್ತೀನಿ ನಾನು. ನಾನು ಹೇಳ್ತಂತಾರೆ ನನಗೆ ಇಷ್ಟ ಇಲ್ಲ ಅಂತ. ನಾನು ಇಷ್ಟ ಇಲ್ದ ಹೊತ್ತು ನಾನು ಇಲ್ಲಿರೋದು. ಇಷ್ಟ ಆಗಿರೋ ನಾನೇ ಊರು ಸುತ್ಕೊಂಡು ನಿಂತ್ಕೋಬೇಕಾಗಿತ್ತು ನಾನು? ಹೇಳು.
ಏನು ಆಗ್ಬಾರ್ದಾಯ್ತು ಅಂತ ನೀವು ಹೋಗಿದೆ ಮುಂಡೆಗೆ ಅವಳು ಚೆಂದಾಗಿ ಇಳ್ಸುಟ್ ಬಂದಿನಿ ಮರುವದಿಯ ಕಾಳಿಗೆ ಇವಳಿಗೆ ಕಮ್ಲಿಗೆ ಹೆಂಗೆ ಇಳಿಸ್ತಾ ಗೊತ್ತಾ ಮರುವದಿಯ ಮುಂಡಿಗೆ? ಅದರ್ದ್ರ ಮುಂಡೆಯ ಆ ಮುಂಡೆಯಿಂದ ನನ್ನ ಜೀವನನೇ ಹಾಳಾಯ್ತು. ಅದಕ್ಕೆ ಚಂದಾಗಿ ಗಾಳಿ ಬಿಡ್ತೀನಿ ಮಾತ್ರ ಉಗ್ದಿ ಉಪ್ಪಾಕ್ಬಿಟ್ಟೆ.
ಹುಡಿಕ ಹೋಗಿದೆ, ಹುಡಿಕ ಹೋಗಿದಪ್ಪ. ಓ, ಹಳೆ ನೆನಪಾಗೋಯ್ತೇನೋ, ಅದಕ್ಕೆ ಹೋಗಿದ್ದೇನೋ.
ಇಲ್ಲ ಕಲೆ, ಬಂದವಳೆ ಕಲೆ ಬಿಡುಗಡೆಯಾಗಿ ಬಂದು ಏನು ಕಾರು ಗೀರು ತಗೊಂಡು ಏನು ಸುತ್ತ ಕೂತಾವಳೆ ನೋಡಲಿ. ಅದೇನೋ ಅಂಟಿಂದರ್ ಸಿಪ್ಪೆ ತಿಂದರ್ ಸಿಕ್ಕಾಕೊಂಡ್ರು ಅಂತಿಂದರು ಚೆನ್ನಾಗಿದ್ರು ನನಗೆ. ನೋಡು ಮತ್ತೆ ಅವಳು ಮಜುವ ಹೆಂಗದೆ ಅಂದ್ಬಿಟ್ಟು ಏನು ಜಾಲಿಯಾಗಿ ಕಾರ್ ತಗೊಂಡು ಸುತ್ಕೊಂಡು ಬೇಕಾದಂಗೆ ಬದುಕಾಡ್ತಾ ಕೂತಾಳ ಅವಳು. ನಾನು ನೀನು ಜಗಳಾಡ್ಕೊಂಡಂಗಾಯ್ತಲ್ಲ ಹೇಳು, ನನಗೆ ಹೊಟ್ಟೆ ಉರಿತಾ ಕೂತದೆ. ಬಾ ಆಯಿತು, ಅದಕ್ಕೆ ನಾನು ಕಾಸು ಕೊಟ್ಟಿದ್ದು 30,000, 5,000 ರೂಪಾಯಿ ಬಡ್ಡಿ ಸೇರ್ಸ್ಕೊಟ್ಟವಳೆ, ಇಸ್ಕೊಂಡೆ ಜಗಳ ಮಾಡ್ಬಿಟ್ಟು. ಬೈಲಿ ಏನಾದ್ರು ತಗೊಟ್ಟನು, ಏನಾದ್ರು ಬೇಕು ಉಂಗಿರವ ಪಂಗ್ರವ ಏನಾರು ಒಂದು ತೆಗೆಸ್ಕೊಳ್ವೆ ಬಾತಾಗೆ. ಬಾಯಿ ಇನ್ಮೇಲೆ ಚೆನ್ನಾಗಿರಕಾಯ್ತ, ತಲೆಗೆಡ್ಸ್ಕೊಬೇಡ ನೀನು. ಸುಮ್ಮನೆ ಆಗಿದ್ದಾಯ್ತು ಹೋಗಿದ್ದಾಯ್ತು, ನಾವು ಕಂಡರ್ ವಿಷಯಕ್ಕೆ ನಾವ್ಯಾಕೆ ತಲೆಗೆಡ್ಸ್ಕೋಬೇಕು? ಆಯಿತು ಬಾ, ಇದೊಂದು ಸತಿ ಸಂಸ್ಬಿಡು, ಇನ್ನು ಇನ್ನು ನೋಡ್ಕೊ ನೀನು. ನಾನು ಏನಂದೇನು ಇನ್ನು ಚೆನ್ನಾಗಿರ್ತೀನಿ ನಾನು. ಮನೆ ಕುಲ ಆಯ್ತಲ್ಲ ನನಗೆ, ಮನೆ ಒಳಗೆ ಹೋಗಕ್ಕೆ ಮನ್ಸು ಬತ್ತಿಲ್ಲ ಕಲೆ. ನೀನು ಇಲ್ದ ಹೊತ್ತಿಗೆ ನನಗೆ ನಿಜವಾಗ್ಲೂ ಒಂಥರ ತಲೆ ಕೆಟ್ಟಿ ಕೆರಳ್ದಂಗೆ ಆಗ್ಬಿಟ್ಟದ ನನಗೆ. ಬಂದ್ಬಿಟ್ಟು ನೀನು ಸುಮ್ಮನೆ ನೀನು. ಇನ್ನು ನಾನು ಹೇಳ್ತೀನಿ ಕೇಳು ನೀನು, ಇನ್ನು ಯಾವತ್ತಾರು ಬೇಕಾದ್ರೆ ಈ ಥರ ಇನ್ನೊಂದು ಸತಿ ನಡೆದ್ರೆ ನೀನು ಇರ್ನೇ ಬೇಡ, ನೀನು ಹೊಂಟೋಗ್ಬಿಡು ನೀನು, ಆಯಿತಾ? ಇದೊಂದು ಸತಿ ಅವಕಾಶ ಮಾಡಿಕೊಡು, ಇದೊಂದು ಸತಿ ಬಾಲೆ. ನನಗೆ ಭಾಳ ಬೇಜಾರಾಗ್ಬಿಟ್ಟದೆ ನೋಡು, ಈಗಲೇ ಮನ್ಸಿಗೆ ಕೆಡ್ಸ್ಕೊಬಿಟ್ಟಿನಿ ನಾನು. ಇನ್ನೂ ಜಾಸ್ತಿ ಮನ್ಸಿಗೆ ನೋವು ಮಾಡಬೇಡ ನೀನು, ಆಯಿತಾ? ಬೈದು ಒಂದು ಸತಿಗೆ.
ಒಂದ್ ಸತಿಗೂ ಬರಕಿಲ್ಲ, ಅರ್ಧ ಸತಿಗೂ ಬರಕಿಲ್ಲ ನಾನು. ನಾನು ಬೇಡ ಅಂತ ಬುಟ್ಟಾಕಿದ್ಮೇಲೆ ನಾನು ಬುಟ್ಟಾಕ್ತಂಗೆಯ. ನಾನು ನಿಂದೇನು ಹೊಸ್ದಾಗಿ ನೋಡ್ತಲ್ಲ ನಾನು ನೀನು ಅವತಾರವ. ಹೋಗು, ಆ ಹೊಸ ದಿವಸ ಊರ್ಮಿಳ ಮಾಡ್ಕೊಂಡು ಆ ಹೊಟ್ಟೆ ಉರಿಸ್ತೆ. ಈಗ ಈ ಉಳ್ಕುಟ್ಪೋನ ಮಾತಾಡ್ಬಿಟ್ಟು ನೀನು ಚೆಂಗ್ಳು ಬುದ್ಧಿ ಕಲ್ತಿರೋ ನೀನು ಸರಿ ಅದೇ ನೀನು. ನೀನು ಸರಿ ಆಗೋದು ಬೇಡ, ಬಿಡೋದು ಬೇಡ. ನಾನಂತೂ ಬರಕಿಲ್ಲ ನಾನು. ನಾನು ಯಾವುದೇ ಕಾರಣಕ್ಕೂ ಬರಕಿಲ್ಲ. ನಿಮ್ಮವ್ವ ಫೋನ್ ಮಾಡಿತ್ತು, ಬರಕಿಲ್ಲ ಅಂತ ನಿಮ್ಮ ಅವ್ವನಿಗೂ ಹೇಳಿ ಕತೆ. ಹುಡಿಕ ಹುಡಿಕ ತಿರ್ಗೋದು ಬೇಡ ನನ್ನ. ನಾನು ಓದತ್ತಾವೆಲ್ಲ ಓದತ್ತಾವೆಲ್ಲ ಇನ್ಗುಟ್ಟಿದ್ದು ಬನ್ನಿ ಅಂತ ನಾನು ನೀನು ಹೇಳಿಲ್ಲ ನಿಮ್ಮ ಅವ್ವನಿಗೂ ನಿನಗೂ. ಬರೋದು ಬೇಡ, ನಾನುವೇ ಸಹಿಸ್ಕೊಂಡು ಸಹಿಸ್ಕೊಂಡು ಸಾಕಾಯ್ತು. ನಿಂದೊಂದು ಕಾಟ, ನಿಮ್ಮ ಒಂದೊಂದು ಕಾಟವಾ. ಈಗೇನು ನೀವೇನು ನಿಮ್ಮ ನಾಟಕಗಳೆಲ್ಲ ನಾನು ಕಂಡಿವ್ನಿ, ನಿಮ್ಮ ಬುದ್ಧಿಗಳೆಲ್ಲ ನಂಗೆ ಚೆನ್ನಾಗಿ ಗೊತ್ತು. ನಿಮ್ಮ ಅವ್ವ ಹೆಂಗೆ ನೀನು ಹೆಂಗೆ ಅನ್ನೋದೆಲ್ಲ ಕಂಡಿವ್ನಿ. ನಿಮ್ಮ ಅವ್ವ ಏನು ಈಗಲೂ ಬೇಕಾದ್ರೆ ನಿನಗೆ ಹೆಣ್ಣು ಹುಡ್ಕ್ಬಿಟ್ಟು ಮದುವೆ ಮಾಡ್ತಾಳೆ, ಮಾಡ್ಕೊಂಡಿರು ನೀನು. ನಾನು ಬರೋಕ್ಕೂ ಬೇಡ, ನಾನು ಕಾರಿನೂ ಬೇಡ ನೀನು.
ಹಿಂಗೆ ಆಟ ಮಾಡಿದ್ರೆ ಹಿಂಗೆ ಸಂಸಾರ ಕೂಲಾದದ್ಲೆ ಯಾಕೆ ಹೆಂಗೆ ಆಡ್ತಾಯಿದ್ದೀನಿ ನೀನು?
ತೂ ಹೋಗ್ರಪ್ಪ ತಾಗೆ, ನಮ್ಗಂತೂ ಒಳ್ಳೆ ನೆಮ್ಮದಿ ಇಲ್ಲ ಕತೆ, ನೆಮ್ಮದಿ ಕೊಡಕ್ಕಿಲ್ಲ ಕತ್ ಬಿಡು ನೀನು ನಿಜವಾಗ್ಲೂ. ಥೂ ಅಲ್ಲ ಕರೆ, ಏನ್ಲ ಹಿಂಗೆ ಒಳ್ಳೆ ಸಣ್ಣ ಮಕ್ಳು ಆಟ ಮಾಡಂಗೆ ಆಟ ಆಟ ಮಾಡ್ತೀಯಲ್ಲ ನೀನು. ಆಯಿತು ಹೋಯ್ತು, ಏನು ಯಾರ ಸಂಸಾರನೂ ಹಂಗಾರೆ ಮಾತುಕತೆ ಬರೋಕೆ ಅಲ್ವಾ, ಏನು ಇರೋಕೆ ಅಲ್ವಾ? ಏನೋಳೆ ಅದನ್ನ ಹಿಡ್ಕೊಂಡು ಕೂತಾಳ ಅವತ್ತಿಂದನೂ. ಈಗ ಏನೀಗ ಬಂದಿ ಬರೋಕೆ ಹೇಳ್ಬಿಡವತ್ತಾಗೆ. ನಿಜವಾಗ್ಲೂ ನಾನು ಮಾತ್ರ ನೋಡು ಎತ್ತಾಗಾರ ಹೊಂಟೋಯ್ತೀನಿ ಕಣ್ಣು ಮರೆ ಕಾಣ್ದಂಗೆ. ಇನ್ನು ಯಾವ ಕಾಲಕ್ಕೂ ಕಣ್ಣುಗಳು ಕಾಣಿಸ್ಕೊಳಕ್ಕೆ ನಿನಗೆ ಹಂಗೆ ಹೊಂಟೋಯ್ತೀನಿ. ಸತ್ತೋದ ಅನ್ಕೊಬಿಟ್ಟು ನೀನು ಪಾಲ್ಗೆ ನಾನೇನೋ ನಾನು ಹೆಡ್ತಿ ಬಿಟ್ಬಿಟ್ಟು ಸಾಯ್ಬೇಕಲ್ಲ ಅಂದ್ಬಿಟ್ಟು ವಯಸ್ಸಾದ ಕಾಲದಲ್ಲಿ ನನ್ನ ಹೆಡ್ತಿಯ ಇಷ್ಟು ಬಿಟ್ಟು ಇದು ಮಾಡ್ಬೇಕಲ್ಲ ಅನ್ಕೊಂಡು ನಾನು ಸುಮ್ಮನಿರೋದು ನಾನು, ಗೊತ್ತಾ?
ಎಲ್ಲಾರ್ಗೆ ಎದುರಿಸ್ತಾ ಇದ್ದೀನಿ ನೀನು? ನೀನು ಎಲ್ಲಾರು ಹೋಗು, ಯಾತಕಾರ ಹೋಗಿ, ನನಗೇನು ಹೇಳಿಯ ನೀನು? ಹಿಂಗೆ ಅಡಿ ಅಡೆಯ ನಾನು ನನ್ನ ಗಂಡ ಹಂಗಾಯ್ತಾನೆ ಹಿಂಗಾಯ್ತಾನೆ, ಹಂಗೆ ಬದುಕ್ತಾನೆ ಹಿಂಗೆ ಬದುಕಬೇಕು ಅನ್ಕೊಂಡು ಸುಮ್ಮನೆ ಎತ್ತು ಕೊಟ್ಟಿದ್ದಿಲ್ಲ 1 ಲಕ್ಷ ದುಡ್ಡು ಕಣಪ್ಪ. ನಿಮ್ಮ ಅವನೇ ನಮ್ದನೇ 1 ರೂಪಾಯಿ ಕೊಟ್ಟಿದ್ದಿಲ್ಲ ನಿನ್ನ. ಈ ನನ್ನ ಮಗ ಮಾಡ್ದಂಗಾಯ್ತಾ ಅನ್ಕೊಂಡು ಆ ನಿಮ್ಮ ಅವ್ವ ನಮ್ದವ್ರುವೆ ನಾನು ಕಟ್ಕೊಂಡಿರೋ ಗಂಡನ ನಾನು ಒಂದು ಒಳ್ಳೆ ಉತ್ತಮ ಸ್ಥಾನದಲ್ಲಿ ನೋಡಬೇಕು ಅಂದ್ಬಿಟ್ಟು ನಾನು ಮಾಡಿದ್ದು ನನ್ನ ಅದೇ ಒಳೆಯಲ್ಲಿ ಹುಣ್ಸೆಹಣ್ಣು ತೇದಂಗೆ ಆಯಿತು. ಯಾವ್ದಕ್ಕೂ ಪ್ರಯತ್ನಕ್ಕೆ ಬರ್ನಿಲ್ಲ ಮಾಡಿದ್ದು, ಯಾವ್ದಕ್ಕೂ ಪ್ರಯತ್ನಕ್ಕೆ ಬರ್ನಿಲ್ಲ ಕತೆ. ಸುಮ್ಮನೆ ನಾನು ಬಟ್ಟಾಡ್ದೆ, ಎಲ್ಲರೂ ಹೇಳಿದ್ರು ಬೇಡ ಅವನು ಮಾಡ್ದಂಗಾಯ್ತಾ ಮಾಡ್ದಂಗಾಯ್ತಾ ಅವನು ಅಂದ್ಬಿಟ್ಟು ಹೇಳ್ದವ್ರ ಮಾತು ನಾನು ಕೇಳಲಿಲ್ಲ. ತಪ್ಪು ನನ್ನಲ್ಲಿ ಮಾಡ್ಕೊಂಡೆ ನಾನು. ಬೇಡ ಬಿಡಪ್ಪ, ಯಾರು ತೊಂದರೆ ತಗೊಳ್ಳೋದೇ ಬೇಡ ನಮ್ಮಿಂದ. ಹೆಂಗೋ ಈಗ ನೆಮ್ಮದಿಗಿದ್ದಿ ತಾನೆ, ನೆಮ್ಮದಿಗಿರು. ನಾನು ಸುದ್ದಿ ನೀನು ಬರೋದು ಬೇಡ, ನಿನ್ನ ಸುದ್ದಿ ನಾನು ಬರೋಕಿಲ್ಲ. ನಾನೇನು ಈಗೀಗ ಒಂದು ಸತಿ ಜಗಳಾಡ್ಕೊಂಡು ಈಗ ಬಂದಿಲ್ಲ ನಾನು. ನಾನು ಅನುಭವಿಸಿನಿ ಬೇಕಾದಷ್ಟು ನೀನು ಕಟ್ಕೊಂಡು. ನಿನ್ನ ಸಹವಾಸಗಳೇ ನನಗೆ ಬೇಡ ಕಣಪ್ಪ. ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ. ನಾನು ನನ್ನ ಸುದ್ದಿ ನೀನು ಬರಬೇಡ, ನಿನ್ನ ಸುದ್ದಿ ನಾನು ಬರೋಕಿಲ್ಲ. ಸುಮ್ಮನೆ ನನ್ನ ಹುಚ್ಚಿಡಿಸ್ಬೇಡ ನೀನು, ಹೇಳ್ತೇನೆ ಕೇಳ್ಕೊ. ಸುಮ್ಮನೆ ನೀನು ಹೆಂಗಿರ್ಬೇಕು ಹಂಗಿರೋಗು ನೀನು. ನನ್ನ ಸಹವಾಸಕ್ಕೆ ಬರಬೇಡ ಕಣಪ್ಪ. ಸಾಕಾಗೋಗೋದು ನಾನು ನಿನ್ನ ಕುಟ್ಟು ಹೊಡೆದಾಡಿ, ನಿಮ್ಮ ಅವ್ವನ ಕುಟ್ಟು ನಿನ್ನ ಕುಟ್ಟು ಹೊಡೆದಾಡಿ ಹೊಡೆದಾಡಿ ಸಾಕಾಗದೆ. ಹೆಂಗೋ ಎಲ್ಲೋ ಕಾಲ ಕಳಿತೀನಿ, ಹೋಗು. ತಲೆಗೆಡ್ಸ್ಕೊಬೇಡ ನೀನು ಜಾಸ್ತಿಯಾ. ತಲೆಗಿಲೆಗೆಡ್ಸ್ಕೊಳಕ್ ಹೋಗ್ಬೇಡ. ನನ್ನಿಂದ ನಿನ್ನ ತೊಂದರೆ ತಗೊಳ್ಳೋದು ಬೇಡ. ನಮ್ಮಿಂದ ಯಾರು ತೊಂದರೆ ಅನುಭವಿಸೋದು ಬೇಕಾಗೇ ಇಲ್ಲ ನನಗೆ, ಸರಿಯಾ? ನಿಮ್ಮ ದಾರಿ ನಿಮಗೆ, ನಮ್ಮ ದಾರಿ ನಮಗೆ. ನಿನಗೂ ದೇವ್ರು ಎಲ್ಲಾರು ದಾರಿ ತೋರ್ತಾನೆ, ನಮಗೂ ಎಲ್ಲಾರು ದಾರಿ ತೋರ್ತಾನೆ ಬಿಡು. ನಾನು ನೋಡಿ ನೋಡಿ ಸಾಕಾಗದೆ. ಯಾರು ಬಂದು ಕರೆದ್ರು ನಾನು ಬರೋಕಿಲ್ಲ. ಸುಮ್ಮನೆ ಕರೆಯಂಥ ಪ್ರಯತ್ನನೂ ಮಾಡಬೇಡ ನೀನು, ಆಯಿತಾ? ಬಿಡು ಸುಮ್ಮನೆ ಮಡ್ಗು ಫೋನ, ಮಾಡಿರ್ಬೇಡ ನನಗೆ ಇನ್ನೊಂದ್ಸತಿ ಫೋನ. ನಿನ್ನ ಕೈಲಿ ಮಾತಾಡ್ಕೊಂಡು ಕೂತ್ಕೊಳಕ್ಕೆ ಆಯ್ಕಿಲ್ಲ ನಾನು.
ಈಗ ನಾನು ಹೇಳೋದೊಂದು, ನಾವು ನಾವು ಮಾಡ್ಕೊಂಡು ಈಗ ಸೋಬಿತನ ಗಂಟ ಏನನ್ನಿಕ್ಕಿಲ್ವಲೇ, ಸೋಬಿತಂಗೆ ಏನನ್ನಿಕ್ಕಿಲ್ಲ. ನಿಮ್ಮ ಅವನು ನಿಮ್ಮ ಅಪ್ಪನು ಈ ಬುದ್ಧಿ ಕಲ್ತವ್ರಲ್ಲ, ಈ ವಯಸ್ಸಲ್ಲಿ ಹಿಂಗೆ ಆಗೋದಲ್ಲ, ನಿಮ್ಮ ಅವ್ವ ಹಿಂಗೆ ಬಿಟ್ಬಿಟ್ಟು ಹೋಗೋಳಲ್ಲ ಅಂತ ನಿನಗೇನಾರು ಒಂಚೂರು ಮಾತನ್ಬೇಕಲ್ಲ ಅವರು. ಹಾಂ, ಅದಕ್ಕೆ ನಿನ್ಗೆ ಆಡ್ತಾ ಇರೋದು ನೀನು.
ಅಯ್ಯಯ್ಯೋ, ಇವತ್ತಂಗ ನಾನು ಅವತ್ತಿನ ಜ್ಞಾನ ಇತ್ತಿತ್ತಿಲ್ಲ ನಿನಗೆ? ಅವತ್ತು ಜ್ಞಾನ ಇತ್ತಿತ್ತಿಲ್ಲ ಬೇಡ. ಅವ್ರು ಕೊಟ್ಟು ಫೋನ ಮಾತಾಡ್ಬೇಕಾದ್ರೆ ನನ್ನ ಮಗಳಿಗೆ ಏನಂದಾರೋ ನನ್ನ ಅಳಿಮಯ್ಯ, ಏನಾದ್ರು ನನ್ನ ಮಗಳ ಜೀವನ ಅನ್ನೋದು ಯತ್ನೆ ಮಾಡಿವೆ ಅವತ್ತು. ಅವತ್ತು ಯತ್ನೆ ಮಾಡೋಕ್ಕಾಗಿತ್ತಿಲ್ಲ. ಅವತ್ತು ಮೆತ್ತಗೆ ಫೋನಲ್ಲಿ ಮಾತಾಡೋದು ಗೊತ್ತಾಗಿಲ್ಲ ಅನ್ಕೊಬಿಟ್ಟು ಮಾತಾಡ್ಬಿಟ್ಟೆ. ನೀನು ಮೊದಲು ಯಾವ ಬುದ್ಧಿ ಕಲಿ, ನನಗೆ ನೀನಂತದ್ದು ನಿನ್ನ ಕಲಿ ಹೇಳಿಸ್ಕೊಂಡು ಬುದ್ಧಿ ಕಲಿಬೇಕಾದ್ರೆ ಏನಿಲ್ಲ. ಯಾವ ಕೊಟ್ಟು ಓಡೋಗಿಲ್ಲ ನಾನು ನಿನ್ನಂಗೆ, ಯಾರು ಕೊಟ್ಲು ಫೋನಲ್ಲಿ ಮಾತಾಡಿಲ್ಲ, ಸರಿಯಾ? ನಾನು ನನ್ನ ಗಂಡ ಇವತ್ತಲ್ಲ ನಾಳೆ ಸರಿ ಆಯ್ತಾನೆ ಸರಿ ಆಯ್ತಾನೆ ಅನ್ಕೊಂಡು ನಾನು ಭಾಳ ನೋಡಿ ಸಾಕಾಯ್ತು. ನಿನ್ನ ಬುದ್ಧಿಯ ನೋಡಿ ನೋಡಿ ಸಾಕಾಗ್ಬಿಟ್ಟೆ. ಈಗ ಬೇಸತ್ಬಿಟ್ಟು ನಾನು ಸುಮ್ಮನಿರೋದು. ನನ್ನ ಕಾಲ ಎಲ್ಲೋ ಕಳಿತೀನಿ ನಾನು. ನನ್ನ ಬಗ್ಗೆ ನೀನು ಯಾವುದೇ ಕಾರಣಕ್ಕೂ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ಆಯ್ತಾ? ನಿಂದು ನಾಯಿ ಬಲ ಯಾವತ್ತಿದ್ರು ಡೊಂಕೆ ಬರ್ತದ, ನೆಟ್ಟಗೆ ಮಾಡೋಕ್ಕಾಕಿಲ್ಲ. ನನಗೂ ನೋಡಿ ನೋಡಿ ನೀನು ಅವತಾರಗಳ ಸಾಕಾದಂಗಾಗದೆ. ಸುಮ್ಮನೆ ಇದ್ದು ಬಿಟ್ರೆ ನಿನಗೆ ಒಳ್ಳೇದು. ನಾನು ಹೇಳ್ತೇನೆ ಕೇಳ್ಕೊ. ನಾನು ಸುದ್ಗಿದ್ದಿ ಬಂದ್ಗಿನ್ಬಿಟ್ರೆ ಮಾತ್ರ ನಾನು ಮಾತ್ರ ಸುಮ್ಮನೆ ಇರೋಲ್ಲ ನಾನು.
ಆಯಿತು ಬಿಡ್ಲೇ, ಆಯಿತು ಬಿಡು, ಚೆನ್ನಾಗಿರ್ಲೆ. ಹ್ಞೂ, ಚೆನ್ನಾಗಿರು, ತಲೆಗೆಡ್ಸ್ಕೊಬೇಡ, ಚೆನ್ನಾಗಿರು. ಯಾಕೆ ಬೇಕು?
ಚೆನ್ನಾಗಿರೋ ಗೊತ್ತು ನನಗೆ. ನೀನು ತಲೆಗೆಡ್ಸ್ಕೊಬೇಡ ನೀನು ನನ್ನ ಬಗ್ಗೆ. ನೀನು ಸೇಫ್ಟಿ ನೀನು ನೋಡ್ಕಪ್ಪ, ನಿನ್ನ ಸೇಫ್ಟಿ ನೀನು ನೋಡ್ಕೋ. ನನ್ನ ಬಗ್ಗೆ ತಲೆಗೆಡ್ಸ್ಕೊಬೇಡ, ಹೋಗು.
ಈಗ ನೋಡೆ, ಆಯಿತು, ಆಗಿದಾಯ್ತು, ಹೋಗಿದ್ದೋಯ್ತು. ಇನ್ನು ಅದನ್ನೇ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಉಪಯೋಗ ಇಲ್ಲ. ದುಡ್ಡದೇ 35,000 ರೂಪಾಯಿ ಬರ್ತೀನಿ, ರೆಡಿಯಾಗು. ಹೋಗ್ಬಿಟ್ಟು ಏನಾರು ತಕೊಟ್ಟನ್ ಸೀರೆ ಗಿರೆಯ. ಹಂಗೆ ಬರ್ಬೇಕಾದ್ರೆ ಬೇಕಾದ್ರೆ ನೋಡೋದು ಅದೇನೋ ಒಂಚೂರು ಯಾವ್ದಾರು ಸಣ್ಣ ಪುಟ್ಟದ ಯಾವುದೋ ಒಂದು ಚಿನ್ನ ತಗೊಳಿವೆ. ಅದ್ರ ಜೊತೆಗೆ ಇನ್ನೊಂದು 20,000 ರೂಪಾಯಿ ದುಡ್ಡದೇ, ಅದನ್ನು ಹಾಕ್ಬಿಟ್ಟು ಒಂದು 50,000 ರೂಪಾಯಿಗೆ ಒಂದು 2-3 ಗ್ರಾಮ್ದ ಒಂದು ಉಂಗುರ ತಕೊಟ್ಟನು, ಹಂಗೆ ಒಂದು ಸೀರೆ ತಕೊಟ್ಟನು. ರೆಡಿಯಾಗು ರೆಡಿಯಾಗು, ಬರ್ತೀನಿ.
ನೀನು ಬರೋದು ಬೇಡಪ್ಪ, ನಾನು ರೆಡಿನೂ ಆಯ್ಕಿಲ್ಲ ಆಯ್ತಾ? ಸುಮ್ಮನೆ ಇವೆಲ್ಲ ನಾಟಕಗಳು ಬೇಡ ನನಗೆ. ನಾನು ಬರೋಕಿಲ್ಲ ಅಂದಮೇಲೆ ಸಿಗ ಮುಚ್ಕೊಂಡು ಇರೋದು ಕಲಿ ನೀನು, ಆಯ್ತಾ? ನೀನು ಇಲ್ಲಿ ಬರೋದು, ಇಲ್ಲಿ ರಾಂಪ ಮಾಡೋದು ಇವೆಲ್ಲ ನನಗೆ ಇಷ್ಟ ಆಯ್ಕಿಲ್ಲ. ಬಂದ್ಗಿಂದ್ರೆ ಮಾತ್ರ ನಾನು ಮಾತ್ರ ಸುಮ್ಮನೆ ಇರಕ್ಕಿಲ್ಲ ನಾನು, ಆಯ್ತಾ?
ಯಾಕೆ ಹಿಂಗೆ ಆಟ ಮಾಡ್ತಾ ಇದ್ದಿಲ್ಲ ನೀನು? ಏನು ನೀನೇ ಸರಿಯಾ? ಬಿಡ್ರವ, ಆಯಿತು. ಸುಮ್ಮನೆ ಒಳ್ಳೆ ಆಡುವೆ, ಬಿಡು ಬಿಡು. ಸುಮ್ಮನೆ ನೀನು ಒಳ್ಳೆ ಏನು ಅದನ್ನೇ ಕಟ್ಕೊಂಡು ಕುಂತವಳೆ ಹಂಗಾರೆ? ಏನು ಯಾರು ಫೋನ್ ಮಾಡಿ ಮಾತಾಡ್ತಿರ್ತೀರ? ತಪ್ಪಾಯ್ತು ಅಂತ ಒಪ್ಕೊಂಡ್ರುವೆ ಹೆಂಗೆ ಆಟ ಕುಂತಿದ್ಯಲ್ಲ ನೀನು? ಆಯಿತು, ನಮ್ಗಂತೂ ಮನೇಲಿ ನಿಮ್ದು ಏನೋದಿಲ್ಲ ಕತ್ ಬಿಡು. ಆಯ್ತು, ಇದೊಂದು ಸತಿ ಬಾಲ, ನೀನು ಕಾಲು ಕಟ್ಕೊತೀನಿ. ಇದೊಂದು ಸತಿ ಬಂದ್ಬಿಡೋತ್ತಾಗೆ. ಇನ್ನೂ ಒಂದು ಸತಿ ಏನೋ ತಪ್ಪು ಮಾಡಿದ್ರೆ ಬೇಕಾದ್ರೆ ಅದು ಏನಾರು ನೀನು ಏನು ಶಿಕ್ಷೆ ಕೊಟ್ಟರು ಅನ್ಬೋಸಕ್ಕೆ ಸರಿ ನಾನು. ಬಾ, ಇದು ಒಂದು ಸತಿಯೇ.
ನಾನು ಬರೋಕಿಲ್ಲ ಅಂತ ಎಷ್ಟು ಸತಿ ಹೇಳ್ಬೇಕು? ಸಾವಿರ ಸತಿ ಹೇಳ್ಬೇಕಾ? ಯಾರು ಬಂದ್ರು ನಾನು ಬರೋಕಿಲ್ಲ. ನಮ್ಮ ಮಾವ ಬಂದಾಗಲೇ ನಾನು ಬಂದಿಲ್ಲ ಅಂದ್ರೆ ಅರ್ಥ ಮಾಡ್ಕೋ. ನನ್ನ ಮಾವನ ಮತ್ತೆ ಗೌರವ ಕೊಟ್ಟು ಬಂದಿದ್ದಿಲ್ಲ ನಾನು. ನನಗೆ ಬರೋಕೆ ಇಷ್ಟ ಇಲ್ಲ ನನಗೆ, ನಿನ್ ಕೊಟ್ಟು ಬಾಳಕ್ಕೆ ಇಷ್ಟ ಇಲ್ಲ ನನಗೆ. ನಾನು ಬರೋಕಿಲ್ಲ ಅಂದ್ಮೇಲೆ ಬರೋಕಿಲ್ಲ. 16 ಸತಿ ಫೋನ್ ಏನು ಮಾಡ್ಬೇಡ ನೀನು ನನಗೆ. ಮಡ್ಗು ಫೋನ. ಯಾಕೆ ಫೋನ್ ಮಾಡಿ ನೀನು ನನಗೆ?
ಆಯಿತು ಬಿಡ್ರವ, ತಪ್ಪಾಯ್ತು ಬಿಡು. ನೀನು ಫೋನ್ ಮಾಡಿದ್ದು ತಪ್ಪಾಯ್ತು ಬಿಡು. ನೀನು ಮೊದಲನೇ ಹೆಂಡ್ತಿ ಅಲ್ಲ ಕತೆ, ಮೊದಲಿದ್ದಲ್ಲ ಹಂಗಿಲ್ಲ ಕತೆ, ನಿನಗೆ ಬದಲಾಗ್ಬಿಟ್ಟಿದೀಯೇ ಬಿಡವ. ಆಯಿತು, ತಪ್ಪಾಯ್ತು ಬಿಡು.
ಆಯ್ತು ಬಿಡು, ಬದಲಾಗಿ ನಾನು ಏನೀಗ? ನೀನು ಹೆಂಗೆ ಬದಲಾಗಿದ್ದೀಯ ಹಂಗೆ ನಾನು ಬದಲಾಗಿನಿ, ಹೋಗು.
ಸರಿ ಸರಿ ಬಿಡವ, ಆಯಿತು, ಸರಿ ಬಿಡಿಗ ಆಯಿತು.
ಹಾಂ ಸರಿ ಬಿಡು, ಆಯ್ತು. ಇನ್ನೇನು ಈಗ? ಸರಿ ಇಲ್ಲ ಬಿಡ್ಬೇಡ ಅಂತ ಅಂತಿದ್ದಾನ, ಸರಿ ಬಿಡು.
ಹ್ಞೂ ಆಯ್ತು, ಮಡ್ಗು.
ಹಾಂ ಮಡ್ಗು ಮಡ್ಗು ನೀನುವೇ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.